ಬೆಂಗಳೂರಿನ ಮಲ್ಲತ್ತಹಳ್ಳಿಯಲ್ಲಿರುವ ಈ ಕಾಲೇಜಿಗೆ ಸೇರಿಕೊಂಡರೆ ಮಕ್ಕಳ ಭವಿಷ್ಯ ಅಷ್ಟೇ. ಈ ಕಾಲೇಜಿನ ಆಕರ್ಷಕ ಬಿಲ್ಡಿಂಗ್ ಅಲಂಕಾರ ನೋಡಿ ಮಕ್ಕಳನ್ನು ಸೇರಿಸಿದರೆ ಭವಿಷ್ಯ ಖತಂ. ಈ ಹಿಂದೆ ಕೆಲವು ಕಾಲೇಜಿನಲ್ಲಿ ಪ್ರಿನ್ಸಿಪಾಲ್ ಕೆಲಸ ಮಾಡಿದ್ರಂತೆ. ಆದರೆ ಈಗ ತಾವು ನಡೆಸುವಂಥ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಕುಂದು ತರುವಂಥ ಕೆಲಸ ಮಾಡ್ತಾ ಇದ್ದಾರೆ ಮನುಷ್ಯ. ದಯವಿಟ್ಟು ಹೇಳ್ತೀನಿ, ನಾಗರಬಾವಿಯಲ್ಲಿರುವಂಥ, ನಾಗರಬಾವಿ ಮಲ್ಲತ್ತಹಳ್ಳಿಯಲ್ಲಿರುವಂಥ JSPU university ಕಾಲೇಜಿನಲ್ಲಿ ಯಾರೂ ಅಡ್ಮಿಷನ್ ಮಾಡಿಸ್ಬೇಡಿ. ಪಾಲಕರಿಗೆ ಹೇಳ್ತಾ ಇದ್ದೀನಿ, ಪೋಷಕರಿಗೆ ಹೇಳ್ತಾ ಇದ್ದೀನಿ, ಏನಾದ್ರು ಯಾಮಾರಿ ಇಲ್ಲಿ ಅಡ್ಮಿಷನ್ ಮಾಡಿಸಿ ನಿಮ್ಮ ಮಕ್ಕಳು ಕಳಿಸಿದ್ರೆ ಖಂಡಿತ ಭವಿಷ್ಯ ಚೆನ್ನಾಗಿರೋದಿಲ್ಲ. ಕಾಲೇಜು ಕಡೆ ಕೊಡಬೇಕಾಗಿರುವಂಥ ಅಸೈನ್ಮೆಂಟನ್ನು ಸರಿಯಾಗಿ ಸಬ್ಮಿಷನ್ ಮಾಡಿದ್ರು ಕೂಡ ಸಮರ್ಪಕವಾದ ಅಂಕಗಳನ್ನು ಹಾಕೋದಿಲ್ಲ, ಉಡಾಫೆ ಮಾಡ್ತಾರೆ. ಮಕ್ಕಳ ಅಸೈನ್ಮೆಂಟ್ ಸಬ್ಮಿಷನ್ ಮಾಡಿದ್ರು ಕೂಡ ಶಿಕ್ಷಕರಾಗಲಿ ಪ್ರಿನ್ಸಿಪಾಲ್ ಆಗಲಿ ಅದನ್ನು ಆನ್ಲೈನಲ್ಲಿ PU ಬೋರ್ಡಿಗೆ ಸಬ್ಮಿಷನ್ ಮಾಡಬೇಕು, ಸರಿಯಾಗಿ ಸಬ್ಮಿಷನ್ ಮಾಡೋದಿಲ್ಲ. ಕಾಲೇಜಿಗೆ ಸೇರಬೇಕಾದ್ರೆ ಮಾತ್ರ ಕಾಲೇಜಿನ ಆಡಳಿತ ಮಂಡಳಿ, ಅಲ್ಲಿರುವಂಥ ಪ್ರಿನ್ಸಿಪಾಲರು ಭಾಳ ನಯವಾಗಿ ನೈಸಾಗಿ ಮಾತಾಡಿ, ಬನ್ನಿ ನಮ್ಮ ಕಾಲೇಜಲ್ಲಿ ಅದಿದೆ, ಹೀಗಿದೆ, ಹೈಟೆಕ್ ಇದೆ, ಬಿಟೆಕ್ ಇದೆ, ಎಲ್ಲ ಇದೆ ಅಂತ ಹೇಳ್ಕೊಂಡು ನೀಟಾಗಿ ಮಾಡಿ ಅಡ್ಮಿಷನ್ ಮಾಡ್ಕೋತಾರೆ. ಆದರೆ ಎಜುಕೇಷನ್ ಮಾತ್ರ ಭಾಳ ಹೋಪ್ಲೆಸ್ ಆಗಿದೆ. ಇಲ್ಲಿನ ಯಾವುದೇ ಟೀಚರ್ಗಳು ಸಂಪರ್ಕ ಮಾಡಿದ್ರು ಸರಿಯಾಗಿ ಸ್ಪಂದಿಸೋದಿಲ್ಲ. ಸ್ನೇಹಿತರೆ ನಮಸ್ಕಾರ. ಇವತ್ತಿನ ವಿಶೇಷ ವರದಿ ನಮ್ಮ ಬೆಂಗಳೂರಿನ ಪ್ರತಿಷ್ಠಿತ ಭಾಗವಾಗಿರುವಂಥ ನಾಗರಬಾವಿಯಲ್ಲಿರುವ ಒಂದು ಖಾಸಗಿ ಕಾಲೇಜಿನ ಕುರಿತಾದಂಥ ಆಗಿದೆ. ನಿಮಗೆ ಗೊತ್ತಿರ್ಬೋದು, ಬೆಂಗಳೂರಿನಂಥ ನಗರದಲ್ಲಿ ಖಾಸಗಿ ಕಾಲೇಜುಗಳದ್ದು ಒಂದು ವ್ಯವಹಾರವಾಗಿದೆ. ವ್ಯವಹಾರದ ಪ್ಯೂರ್ಲಿ ವ್ಯವಹಾರ, ದುಡ್ಡು ಮಾಡೋದೇ ಅವರ ಉದ್ದೇಶ. ಅಂಥ ಕಾಲೇಜುಗಳು ಸಾಕಷ್ಟಿವೆ, ಹೆಜ್ಜೆ ಹೆಜ್ಜೆಗೂ ಸಿಗ್ತವೆ. ಆದರೆ ಕೆಲವೊಂದಿಷ್ಟು ಕಾಲೇಜುಗಳಲ್ಲಿ ಒಂದು ನೈತಿಕತೆ, ಬದ್ಧತೆ ಅಂತಿರುತ್ತೆ. ಮಕ್ಕಳಿಗೋಸ್ಕರ, ಮಕ್ಕಳ ಭವಿಷ್ಯಕ್ಕೋಸ್ಕರ ಒಂದಿಷ್ಟು ನಿಯಮಗಳನ್ನ ಇಟ್ಕೊಂಡು ಪಾಲಿಸ್ಕೊಂಡು ತಮ್ಮ ಕಡೆಯಿಂದ ಎಷ್ಟಾದರೂ ಸಹಾಯ ಮಾಡ್ತಾರೆ. ಆದರೆ ನಾನೀಗ ಹೇಳಕೊಟ್ಟಿರುವಂತಹ ಕಾಲೇಜಿನ ಹೆಸರು ಬಂದು JSPU university college ಅಂತೆ. ಹೆಸರು ಅದ್ಭುತವಾಗಿದೆ, ಕಟ್ಟಡ ಅದ್ಭುತವಾಗಿದೆ, ಆದರೆ ಎಜುಕೇಷನ್ ಮಾತ್ರ ಭಾಳ ಕೆಟ್ಟದಾಗಿದೆ. ಎಂಥ ಪ್ರತಿಭಾವಂತರ ವಿದ್ಯಾರ್ಥಿಗಳು ಕೂಡ ಆ ಕಾಲೇಜಿಗೆ ಹೋದರೆ ದಡ್ಡರಾಗೋದಂತೂ ಗ್ಯಾರಂಟಿ ಅನ್ನುವಂಥ ಉದಾಹರಣೆಯನ್ನು ನಾನೇ ಕೊಡ್ತೀನಿ. ಯಾಕಂದರೆ ಅಲ್ಲಿ ಓದಿರುವಂಥ ನಮ್ಮ ಹುಡುಗನ ಸ್ಥಿತಿ ಹೇಗಿದೆ, ಈಗ ಏನಾಗಿದೆ ಅನ್ನೋದನ್ನು ಕೂಡ ಮುಂದಿನ ದಿನಗಳಲ್ಲಿ ಬಿಚ್ಚಿಡ್ತೀನಿ. ಸದ್ಯಕ್ಕೆ ಹೇಳಕ್ಕೆ ಹೊರಟಿರೋದಿಷ್ಟೇ. ಸದ್ಯಕ್ಕೆ ನಾಗರಬಾವಿಲಿರುವಂತಹ JSPU university college ಏನಿದೆಯಲ್ಲ, ಆಳು ನೋಡಿದ್ರೆ ಅಲಂಕಾರ, ಬಾಳ್ವೆ ನೋಡಿದ್ರೆ ಬಾಯಿ ಬಡ್ಕೊ ಅಂತ ಹೇಳ್ತಾರಲ್ಲ, ಹಾಗಿದೆ ಈ ಕಾಲೇಜಿನ ಸ್ಥಿತಿ. ಕಾಲೇಜಿಗೆ ಸೇರಬೇಕಾದ್ರೆ ಮಾತ್ರ ಕಾಲೇಜಿನ ಆಡಳಿತ ಮಂಡಳಿ, ಅಲ್ಲಿರುವಂಥ ಪ್ರಿನ್ಸಿಪಾಲರು ಭಾಳ ನಯವಾಗಿ ನೈಸಾಗಿ ಮಾತಾಡಿ, ಬನ್ನಿ ನಮ್ಮ ಕಾಲೇಜಲ್ಲಿ ಅದಿದೆ, ಹೀಗಿದೆ, ಹೈಟೆಕ್ ಇದೆ, ಬಿಟೆಕ್ ಇದೆ, ಎಲ್ಲ ಇದೆ ಅಂತ ಹೇಳ್ಕೊಂಡು ನೀಟಾಗಿ ಮಾಡಿ ಅಡ್ಮಿಷನ್ ಮಾಡ್ಕೋತಾರೆ. ಆದರೆ ಎಜುಕೇಷನ್ ಮಾತ್ರ ಭಾಳ ಹೋಪ್ಲೆಸ್ ಆಗಿದೆ.
ಇಲ್ಲಿನ ಯಾವುದೇ ಟೀಚರ್ಗಳು ಸಂಪರ್ಕ ಮಾಡಿದ್ರು ಸರಿಯಾಗಿ ಸ್ಪಂದಿಸೋದಿಲ್ಲ. ನಿಜ ಹೇಳ್ಬೇಕಂದ್ರೆ ಈ ಕಾಲೇಜಲ್ಲಿ ಪ್ರಾಕ್ಟಿಕಲ್ ಆಗಲಿ, ಅಸೈನ್ಮೆಂಟ್ ಬರವಣಿಗೆ ಬರ್ಸೋದಾಗಲಿ ಯಾವ ವ್ಯವಸ್ಥೆನೂ ಚೆನ್ನಾಗಿಲ್ಲ. ಈ JSPU ಕಾಲೇಜಿನ ಮುಖ್ಯಸ್ಥರಾದಂತಹ ಜಯರಾಮ್ ಶೆಟ್ಟಿ ಈಗ ತೋರಿಸ್ತಾ ಇದ್ದೀನಿ ನೋಡಿ, ಈ ವ್ಯಕ್ತಿ ಈ ಹಿಂದೆ ಕೆಲವು ಕಾಲೇಜಿನಲ್ಲಿ ಪ್ರಿನ್ಸಿಪಾಲಾಗಿ ಕೆಲಸ ಮಾಡಿದ್ರಂತೆ. ಆದರೆ ಈಗ ತಾವು ನಡೆಸಿರುವಂಥ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಕುಂದು ತರುವಂಥ ಕೆಲಸ ಮಾಡ್ತಾ ಇದ್ದಾರೆ ಮನುಷ್ಯ. ಯಾಕಂದರೆ ಇದನ್ನು ನಾವು ಸ್ವಂತ ನಮಗೆ ಆಗಿರೋ ಅನುಭವವನ್ನು ನಾನು ಅನಿವಾರ್ಯವಾಗಿ ಸುದ್ದಿ ಮಾಡುವಂಥ ಪರಿಸ್ಥಿತಿ ಬಂದಿದೆ. ದಯವಿಟ್ಟು ಹೇಳ್ತೀನಿ, ನಾಗರಬಾವಿಯಲ್ಲಿರುವಂಥ, ನಾಗರಬಾವಿ ಮಲ್ಲತ್ತಳ್ಳಿಯಲ್ಲಿರುವಂಥ JSPU university ಕಾಲೇಜಿನಲ್ಲಿ ಯಾರೂ ಅಡ್ಮಿಷನ್ ಮಾಡಿಸ್ಬೇಡಿ. ಪಾಲಕರಿಗೆ ಹೇಳ್ತಾ ಇದ್ದೀನಿ, ಪೋಷಕರಿಗೆ ಹೇಳ್ತಾ ಇದ್ದೀನಿ, ಏನಾದ್ರು ಯಾಮಾರಿ ಇಲ್ಲಿ ಅಡ್ಮಿಷನ್ ಮಾಡಿಸಿ ನಿಮ್ಮ ಮಕ್ಕಳು ಕಳಿಸಿದ್ರೆ ಖಂಡಿತ ಭವಿಷ್ಯ ಚೆನ್ನಾಗಿರೋದಿಲ್ಲ. ಕಾಲೇಜು ಕಡೆ ಕೊಡಬೇಕಾಗಿರುವಂಥ ಅಸೈನ್ಮೆಂಟನ್ನು ಸರಿಯಾಗಿ ಸಬ್ಮಿಷನ್ ಮಾಡಿದ್ರು ಕೂಡ ಸಮರ್ಪಕವಾದ ಅಂಕಗಳನ್ನು ಹಾಕೋದಿಲ್ಲ, ಉಡಾಪೆ ಮಾಡ್ತಾರೆ. ಮಕ್ಕಳ ಅಸೈನ್ಮೆಂಟ್ ಸಬ್ಮಿಷನ್ ಮಾಡಿದ್ರು ಕೂಡ ಶಿಕ್ಷಕರಾಗಲಿ ಪ್ರಿನ್ಸಿಪಾಲ್ ಆಗಲಿ ಅದನ್ನು ಆನ್ಲೈನಲ್ಲಿ PU ಬೋರ್ಡಿಗೆ ಸಬ್ಮಿಷನ್ ಮಾಡ್ಬೇಕಂದ್ರೆ ಸರಿಯಾಗಿ ಸಬ್ಮಿಷನ್ ಮಾಡೋದಿಲ್ಲ. ಇಲ್ಲ ನಿಮ್ಮ ಮಕ್ಕಳೇ ಸಬ್ಮಿಷನ್ ಮಾಡಿಲ್ಲ ಅಂತ ಹೇಳ್ತಾರೆ. ಖುದ್ದಾಗಿ ತಗೊಂಡೋಗಿ ಕೊಟ್ಟರು ಕೂಡ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಇಂಥ ಉಡಾಪೆ ಕಾಲೇಜಿಗೆ ಯಾರೂ ಸೇರಿಸಬೇಡಿ. ಮತ್ತು ಯಾವುದೇ ಅಹಿತಕರ ಘಟನೆಗಳು ನಡೆದ್ರು ಕೂಡ, ನಿಮ್ಮ ವಿದ್ಯಾರ್ಥಿ ತೊಂದರೆ ಆಗಿದ್ದು ಕೂಡ ನಾವೇನಾದರೂ ಕರೆ ಮಾಡಿ ಆಗಲಿ ಅವ್ರಿಗೆ ಖುದ್ದಾಗಿ ತಿಳಿಸಿದ್ರು ಕೂಡ ಆಯಿತು ಮಾಡ್ತೀವಿ ಮಾಡ್ತೀವಿ ಅಂತ ಭಾಳ ನೈಸಾಗಿ ಮಾತಾಡ್ತಾರೆ. ಮಾತೆತ್ತಿದ್ರೆ ದೇವರುಗಳನ್ನ ಹೆಸರುಗಳು ತರುವಂಥ ಜಯರಾಮ್ ಶೆಟ್ಟಿ ಮಕ್ಕಳ ಭವಿಷ್ಯಕ್ಕೆ ಏನೂ ಮಾಡೋದಿಲ್ಲ, ದುಡ್ಡು ಮಾಡೋದು ಮಾತ್ರ ಗೊತ್ತು. ಯಾಕಂದರೆ ಈಗಾಗಲೇ ನಮ್ಗೆ ಗೊತ್ತಿರುವಂತೆ ಈ ಕಾಲೇಜು ಸ್ವಂತ ಕಟ್ಟಡ ಅಲ್ಲ, ಖಾಸಗಿ ಜಾಗದಲ್ಲಿ ಕಟ್ಟಡವನ್ನು ಕಟ್ಟಿದ ಜಾಗದಲ್ಲಿ ನಡೆಸ್ತಾ ಇರೋದು. ಇಂತಹ ಸಂಸ್ಥೆ ನಡೆಸುವಂಥ ದಗತಿ ಏನಿದೆ? ದುಡ್ಡು ಮಾಡೋದಕ್ಕಲ್ವಾ? ದುಡ್ಡು ಮಾಡಿ ಪರವಾಗಿಲ್ಲ, ಮಕ್ಕಳ ಭವಿಷ್ಯಕ್ಕೆ ಏನಾದರೂ ಕೊಡಬೇಕಲ್ವಾ? ಇಲ್ವಲ್ಲ. ನನಗೆ ಗಮನಕ್ಕೆ ಬಂದಂತೆ ನಮಗೂ ನಮ್ಮ ಹುಡುಗನಿಗೆ ಗೊತ್ತಿರುವಂಥ ಕೆಲವು ಹುಡುಗರಿಗೆ ಅಸೈನ್ಮೆಂಟ್ ಮಾರ್ಕನ್ನು ಸಮರ್ಪಕವಾಗಿ ಸಲ್ಲಿಸಿದರೂ ಕೂಡ ನ್ಯಾಯವಾಗಿ ಮಾರ್ಕ್ಸ್ಗಳನ್ನ ಅಪ್ಡೇಟ್ ಮಾಡೋದಿಲ್ಲ. ಈ ಕುರಿತಂತೆ PU ಬೋರ್ಡ್ನ ಸಂಪರ್ಕ ಮಾಡಿದ್ರೆ PU ಬೋರ್ಡ್ನವರು ಇಲ್ಲ ಕಾಲೇಜಲ್ಲಿ ಮಾಡುವಂಥದ್ದು ಸ್ಪಷ್ಟ ಉತ್ತರ ಕೊಡ್ತಾರೆ. ಆದರೆ ಇವರು ಮಾಡ್ತಾರೆ ಇಲ್ಲ ಕೆಲವೊಂದು ತಪ್ಪುಗಳಾಗಿದೆ, ಅದನ್ನು PU board ಮಾಡಬೇಕು ಅಂತ ಹೇಳ್ತಾರೆ. ಹೀಗೆ ಹಲದಾಡುವಂಥ ಕೆಲಸ ಮಾಡುವಂತಹ ಈ ಜಯರಾಮ್ ಶೆಟ್ಟಿಯ JSPU university ಕಾಲೇಜಿಗೆ ದಯವಿಟ್ಟು ಪೋಷಕರು ಹೇಳ್ತೀನಿ, ನಾಗರಬಾವಿ ಸುತ್ತಮುತ್ತಲಿನ SLCಯ ವಿದ್ಯಾರ್ಥಿಗಳಿಗೆ ಹೇಳ್ತೀವಿ, ಮುಂದಿನ ಬಾರಿ ಅಲ್ಲ ಈ ಸಾರಿ ಸೇರಿದ್ರು ಕೂಡ ಅಲ್ಲಿಂದ ವಾಪಸ್ ಹೊರಬನ್ನಿ. ಈಗಾಗಲೇ ಕಳೆದ ಬಾರಿ ನನಗೆ ಗೊತ್ತಿದ್ದಂಗೆ ಕೆಲವು ವಿದ್ಯಾರ್ಥಿಗಳು ಅಲ್ಲಿಂದ ಹೊರಬಂದಿದ್ದಾರೆ. ಯಾಕೆ ಅದಕ್ಕೆ ಅದೊಂದು ಟೈಮ್ ಇರುತ್ತೆ. ಆ ಟೈಮ್ ಪಾಠ ಮಾಡುವಂಥ ನಕರಗಳು ಮಾಡೋದು, ಅಸೈನ್ಮೆಂಟ್ಗಳು ಸರಿಯಾಗಿ ಕೊಡದೇ ಇರುವಂಥದ್ದು. ಈ ಪುಂಡು ಪೋಖ್ರಿ ಅಂತ ಹುಡುಗರು ಕೆಲವರು ಇರ್ತಾರೆ, ಸೇರ್ಕೊಂಡಿರ್ತಾರೆ ಕೆಲವರು. ನಾವು ಗಮನಕ್ಕಿದೆ, ಸಾಕ್ಷಿ ಇಲ್ಲದೆ ಯಾವುದು ಮಾತಾಡೋದಿಲ್ಲ, ಸಾಕ್ಷಿ ತಮ್ಮ ಮುಂದೆ ಹೇಳ್ತೀನಿ. ಅರ್ಧ ವಾರ್ಷಿಕ ಪರೀಕ್ಷೆಗೆ ಹಾಗೆ ಕಾಲೇಜ್ ನಡೆಸುವಂಥ ಪರೀಕ್ಷೆಗೆ ಅಟೆಂಡ್ ಆಗದಿದ್ದವರಿಗೆ ಒಳ್ಳೆಯ ಇಂಟರ್ನಲ್ ಮಾರ್ಕ್ಸ್ ಕೊಟ್ಟಿದ್ದಾರೆ. ಅದೇ ನ್ಯಾಯವಾಗಿ ಇಂಟರ್ನಲ್ ಮಾರ್ಕಿಗೆ ಅಸೈನ್ಮೆಂಟ್ ಸಲ್ಲಿಸಿ ಎಲ್ಲ ಮಾಡಿದಂಥ ವಿದ್ಯಾರ್ಥಿಗಳಿಗೆ ಅಸೈನ್ಮೆಂಟ್ ಕೊಟ್ಟಿಲ್ಲ. ಇನ್ನು ಸಬ್ಜೆಕ್ಟ್ ಟೀಚರ್ಗಳಿದ್ದಾರೆ, ಕನ್ನಡ ಟೀಚರ್ಗಳಿದ್ದಾರೆ ಒಂದಿಷ್ಟು, ಅವರಂತೂ ತುಂಬ ಕೆಟ್ಟದಾಗಿದ್ದಾರೆ. ಏನು ಪಾಠ ಮಾಡ್ತಾರೋ ಅವ್ರಿಗೆ ಗೊತ್ತಿಲ್ಲ. ಅಸೈನ್ಮೆಂಟು ಸಬ್ಮಿಷನ್ ಮಾಡಿದ್ರು ಕೂಡ ತುಂಬ ಕಳಪೆಯಾಗಿ ಮಾರ್ಕ್ಸ್ಗಳು ಕೊಡುವಂಥದ್ದು, ಬೇಜವಾಬ್ದಾರಿಗಳು. ಕನ್ನಡ ಟೀಚರ್ ಆಗಲಿ, ಮ್ಯಾಥ್ಸ್ ಟೀಚರ್ ಅಂತ ಬಿಡಿ ಅಧ್ವಾನ. ಈ ವಿಚಾರವಾಗಿ JSPU ಕಾಲೇಜಿನ ಜಯರಾಮ್ ಶೆಟ್ಟರ್ ಮಾತಾಡ್ಸಿದ್ರೆ, ಇಲ್ಲ ಅವರು ಕಾಲೇಜ್ ಬಿಟ್ಟು ಹೋಗ್ಬಿಟ್ಟಿದ್ದಾರೆ, ಅವ್ರು ಏನು ಮಾರ್ಕ್ ಹಾಕಿದ್ದಾರೆ ನಮ್ಗೆ ಗೊತ್ತಿಲ್ಲ. ಮತ್ತೆ ಯಾಕ್ರಿ ನಡೆಸ್ತೀರಾ ನೀವು ಕಾಲೇಜನ್ನ? ನೀವು ಸಮರ್ಪಕವಾಗಿ ಒಂದಿಷ್ಟು ಸಬ್ಜೆಕ್ಟ್ ಟೀಚರ್ಗಳನ್ನ ಈ ನಮ್ಮ ಈ ಮೇನು ಅಕಾಡೆಮಿಕಲಿ ಪಾಠ ಮಾಡುವಂಥ, ಒಳ್ಳೆ ಅಕಾಡೆಮಿಕಲಿ ಪಾಠ ಮಾಡುವಂತಹ ಟೀಚರ್ಗಳನ್ನ ನೀವು ವ್ಯವಸ್ಥಿತವಾಗಿ ಇಟ್ಕೊಳ್ಳೋಕ್ಕಾಗ್ದಿದ್ರೆ ವರ್ಷ ವರ್ಷ ಕಾಲೇಜಲ್ಲಿ ನಿಮ್ಮ ಟೀಚರ್ಗಳು ಬಿಟ್ಟು ಹೋಗ್ತಾರೆ ಅಂದರೆ ನಿಮ್ಮ ಸಂಸ್ಥೆ ಚೆನ್ನಾಗಿಲ್ಲ ಅಂತ ಅರ್ಥ ಅಲ್ವಾ? ಯಾಕೆ ನಡೆಸ್ತೀರಾ ಕಾಲೇಜನ್ನು? ಇಂಥ ಕಾಲೇಜಿಗೆ ದಯವಿಟ್ಟು ಪೋಷಕರು ಯಾವ ತಮ್ಮ ಮಕ್ಕಳನ್ನ PUC ಮುಖ್ಯ ಸೇರಿಸ್ಬೇಡಿ. ಸೈನ್ಸ್ ಅಂತೂ ತುಂಬ ಅಧ್ವಾನಾಗಿದೆ, ನ್ಯಾಯ ಪಾಠ ಮಾಡೋದಿಲ್ಲ, ನನಗೆ ಅನುಭವಕ್ಕಿದೆ ಇದು. ಇಂಥ ಕಾಲೇಜಿಗೆ, ಇದು JSP college, ದುಡ್ಡು ಮಾಡ್ಲಿಕ್ಕೆ ಬಂದಂಥ ಜಯರಾಮ್ ಶೆಟ್ಟಿ ಕಾಲೇಜಿಗೆ ದಯವಿಟ್ಟು ಯಾರೂ ಕೂಡ ತಮ್ಮ ಮಕ್ಕಳನ್ನ ಸೇರಿಸಬೇಡಿ. ಸೇರಿಸಿದ್ರೆ ನಿಮ್ಮ ಭವಿಷ್ಯ ಹಾಳಾಗುತ್ತೆ. ಈ ಕಾಲೇಜಿನಲ್ಲಿ ತುಂಬ ಓಡಾಡ ಹುಡುಗರಿದ್ದಾರೆ, ಸೌಮ್ಯ ಸ್ವಭಾವ ವಿದ್ಯಾರ್ಥಿಗಳು ಬದುಕಲಿಕ್ಕೆ ಸಾಧ್ಯನೇ ಇಲ್ಲ. ಆಡಳಿತ ಮಂಡಳಿ ಸರಿಯಾಗಿ ಗಮನ ಕೊಡೋದಿಲ್ಲ, ಪ್ರತಿಭಾವಂತರಿಗೆಲ್ಲ ಅವಕಾಶ ಏನೇ ಇಲ್ಲ. ನೀವೆಂಥ ಪ್ರತಿಭಾವಂತರು ಕಳಿಸಿ ಹೋಗೋದು ಒಂದು 2-3 ತಿಂಗಳಿಗೆ ಹೋಗ್ಲಿಕ್ಕೆ ಭಯ ಬೀಳ್ತಾರೆ, ಸರಿಯಾದ ಕಾಳಜಿ ತಗೊಳ್ಳೋದಿಲ್ಲ. ಕಾಲೇಜ್ ಬಿಟ್ಟು ನೋಡಿ ಹೊರಗಡೆ ಹೊಡೆದಾಡ್ತಾ ಮಾಡ್ತಾರೆ. ಅಂತಹ ಘಟನೆಗಳು ನಡೆಯುವಂತಹ ಸಾಕಷ್ಟು ಸಾಕ್ಷಿಗಳು ನಮ್ಮ ಹತ್ರ ಇದ್ದಾವೆ. ಕೆಲವೊಂದನ್ನು ಬೇಕಾಗಿಲ್ಲ ನಮಗೆ. ನಾವು ಏನು ಅನ್ಯಾಯ ಆಗಿದೆ, ಅಸೈನ್ಮೆಂಟ್ ಕೊಡೋ ವಿಚಾರದಲ್ಲಿ ಕೆಲವು ಮಕ್ಕಳಿಗೆ ಅನ್ಯಾಯ ಆಗಿದೆ, ನಮ್ಮ ಹುಡುಗನಿಗೂ ಅನ್ಯಾಯ ಆಗಿದೆ. ಕಳೆದ ಒಂದು ವರ್ಷದಿಂದ ಲೆಟರ್ ಕೊಟ್ಟಿದ್ದೀವಿ. ಸ್ಟಾರ್ಟಿಂಗಲ್ಲಿ ಹೇಳ್ತಾರೆ ಅಸೈನ್ಮೆಂಟ್ ಸಬ್ಮಿಷನ್ ಮಾಡಿಲ್ಲ ಅಂತಾರೆ, ಆಮೇಲೆ ಹೇಳ್ತಾರೆ ಕಣ್ಣು ತಪ್ಪಿನಿಂದ ಆಗಿರ್ತಾರೆ. ಹೀಗಾಗಿ ಪೋಷಕರು ಎಚ್ಚೆತ್ಕೊಳ್ಳಿ. ಈ ಕಾಲೇಜಿನಲ್ಲಿ ಜಯರಾಮ್ ಶೆಟ್ಟಿಯವರ PU ಕಾಲೇಜಿನಲ್ಲಿ, JSPU ಕಾಲೇಜಿನಲ್ಲಿ ವಿದ್ಯಾರ್ಥಿಗಳಿಗೆ ಭವಿಷ್ಯ ಇಲ್ಲ. ತುಂಬ ಉಡಾಫೆಯಾಗಿ ವ್ಯವಸ್ಥೆ ಇಲ್ಲಿದೆ, ಉಡಾಫೆ ವ್ಯವಸ್ಥೆ ಇಲ್ಲಿದೆ. ದಯವಿಟ್ಟು ನಿಮ್ಮ ಕಾಲೇಜು ಮಕ್ಕಳಿಗೆ ಸೇರಿಸ್ಬೇಡಿ. ಮುಂದಿನ ದಿನಗಳಲ್ಲಿ ಸದ್ಯದಲ್ಲೇ ಮತ್ತೆ ಸಾಕ್ಷ್ಯ ಸಮೇತ ವಿಶೇಷವಾದಂಥ ಮುಂದಿಡ್ತೇನೆ. ಅಲ್ಲಿವರೆಗೂ ನಮಸ್ಕಾರ.